ಫ್ರೆಂಡ್ಸ್, ಈಗ ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ನೈಟ್ ಹೊತ್ತು ಬಸ್ ಸ್ಟ್ಯಾಂಡಿಗೆ tea ಕುಡಿಯೋಕ್ಕೆ. ಅಲ್ಲಿ ಒಂಥರ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್, ನೈಟ್ ಹೊತ್ತು ಬಸ್ ಸ್ಟ್ಯಾಂಡಲ್ಲಿ tea ಕುಡಿಯೋದಂದರೆ. ನಮ್ಮ kadur ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ tea ಕುಡಿದು ಆ ಫೀಲ್ ಹೇಗಿರುತ್ತೋ ಅಂದರೆ ಸಂತೋಷ ಇರುತ್ತೆ ನನಗೆ ತುಂಬ. ನೀವು ಬಸ್ ಸ್ಟ್ಯಾಂಡಲ್ಲಿ tea ಕುಡಿದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿಗೆ ಹೋಗಿ tea ಕುಡಿತಾ ಒಂದು ವೀಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ. ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಆ tea ಕುಡಿಬೇಕಾದ್ರೆ ಹಾಕ್ತೀನಿ. ಇನ್ನೊಂದು ಐದು ಕಿಲೋಮೀಟ್ರ್ ಬರುತ್ತೆ ಅಷ್ಟೇ ನಮ್ಮೂರಿಂದ ಬಸ್ ಸ್ಟ್ಯಾಂಡಿಗೆ, kadur ಬಸ್ ಸ್ಟ್ಯಾಂಡಿಗೆ. ವಿಡಿಯೋ ಮತ್ತೆ ಇಷ್ಟ ಆದರೆ ಮನ್ಸಾರೆ ಲೈಕ್ ಮಾಡಿ. ನೀವು ಬಸ್ ಸ್ಟ್ಯಾಂಡಲ್ಲಿ tea ಕುಡಿದಿದ್ರೆ ನಿಮ್ಮ ಅನುಭವ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ನೈಟು ರೋಡಲ್ಲಿ ಹೋಗ್ತಿದ್ದೀನಿ ನೋಡ್ರಿ ಹೇಗಿದೆ ಅಂತ. ಕತ್ಲೆ ಆದಂಗಿದೆ ಸ್ವಲ್ಪ, ಆದರೂ ಭಯ ಏನಿಲ್ಲ ಫ್ರೆಂಡ್ಸ್, ಧೈರ್ಯನೇ. ಆದರೂ ಕೆಲವು ಟೈಮು ರೋಡ್ಗಳಿಗೆ ಯಾವ ಥರ ಎಚ್ಚರ ಆಗುತ್ತೆ ಏನಂತಾನು ಗೊತ್ತಾಗಲ್ಲ. ನಿಮ್ಮ ಅನುಭವ ಹೇಗಿದ್ರು ಅದು ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಬಸ್ ಸ್ಟ್ಯಾಂಡಲ್ಲೂ ಕೆಲವು tea ಅಂಗಡಿ ಕ್ಲೋಸು, ಎಲ್ಲ ಹೆದರ್ತಾರೆ, ಬೈತಾರೆ ಪೊಲೀಸರು, ಓಪನ್ ಇಲ್ಲ. ಫ್ರೆಂಡ್ಸ್, ಈಗ ಟೌನುಗಳಿಗೆ ಹನ್ನೊಂದು ಗಂಟೆ ಹನ್ನೊಂದುವರೆ ಹೊತ್ತಿಗೆ ಕ್ಲೋಸ್ ಮಾಡ್ತಾರೆ ಎಲ್ಲ ಅಂಗಡಿಗಳು. ನೈಟ್ ಹೊತ್ತು ಗಲಾಟೆ, ಏನಾರು ರಾಬರಿ, ಕಳ್ತನ ಪ್ರತಿಯೊಂದು ಆಗ್ಬೋದು, ಏನಾರು ಆಗ್ಬೋದಲ್ಲ. ಅದಕ್ಕೆ ಈಗ ರೂಲ್ಸ್ ತಂದರೆ ನೈಟ್ ಹೊತ್ತು ಆ ಥರ ಏನೂ ನಡಿಬಾರ್ದಂತ ನನ್ನ ಅನ್ಸಿಕೆ ಹಂಗೆ. ನಿಮ್ಮ ಅನ್ಸಿಕೆ ಏನಿದ್ರು ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಬಸ್ಸಲ್ಲಿ ಪಯಣ ಮಾಡ್ಬೇಕಾದ್ರೆ ಸೀಟೇ ಸಿಗಲ್ಲ, ದುಡ್ಡು ಕೊಟ್ಟು ಟಿಕೆಟ್ ತಗೊಂಡ್ರು. ಯಾಕಂದರೆ ಅಷ್ಟಾಗೊಂದು ರಶ್ ಆಗಿರುತ್ತೆ, ಎಲ್ಲರೂ ಅರ್ಜೆಂಟ್ ಅಂದರೆ ಫುಲ್ ರಶ್ ಆಗಿ ಬರ್ತಾರೆ.
tea ಹೋಟ್ಲಿದೆ, ಅಲ್ಲಿ ಹೋಗ್ತಾ ಇದ್ದೀನಿ.
ನನ್ನ ಅಭಿಪ್ರಾಯ ಹೇಗಪ್ಪ ಅಂದರೆ, ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಮತ್ತು ಸ್ಕೂಲ್ ಮಕ್ಕಳಿಗೆ, ಅಂಗವಿಕಲತೆ ಇರ್ತಾರಲ್ಲ ಅಂಥವ್ರಿಗೆ ಫ್ರೀ ಕೊಟ್ಟಿದ್ರೆ ಚೆನ್ನಾಗಿತ್ತು. ಎಮರ್ಜೆನ್ಸಿ ಅಂದ್ರೆ ತುಂಬ ಕಷ್ಟ. ನಿಮ್ಮ ಅಭಿಪ್ರಾಯ ಹೇಗಿದ್ರು ಕಮೆಂಟ್ ಮಾಡಿ ತಿಳಿಸಿ.
ಹೋಟ್ಲಿಗೆ ಬಂದೀನಿ ಅಣ್ಣ. ಇದು ಒಂದು tea ಕೊಡೇನು?
ಅಬ್ಬಬ್ಬಬ್ಬ, ಯಾವ ಬಸ್ ನೋಡಿದ್ರು ರಶ್ ಆಗಿದ್ದಾರೆ, ಎಲ್ಲರೂ ಹೋಗ್ಬೇಕಂದ್ರೂ ಕಷ್ಟ ಫ್ರೆಂಡ್ಸ್.
ಚೂರು ಕಾಳು ಪಲ್ಯ ಏನಾದ್ರು ಒಂಚೂರು ಕಾಳು ಪಲ್ಯ ರೊಟ್ಟಿ ಇದೆ,
ಅಣ್ಣ, tea ಎಷ್ಟು?
ಕಾಯಿ ಪಲ್ಯ ಗಿಲ್ಲ ಎಂಥವಿಲ್ಲ
ಒಂಚೂರು ಕೊಡಿ ಸಾಕು,
ಅಣ್ಣ, ನೀರಲ್ಲ tea.
ಪಲ್ಯ ಗಿಲ್ಲ ಅಲ್ಲ ಇಲ್ಲಿ ಇಲ್ಲಿ
ಒಂಚೂರು ಕೊಡಿ.
ಅಣ್ಣ, tea ಎಷ್ಟು ಒಂದು?
ಕಾಯಿ ಪಲ್ಯ ಗಿಲ್ಲ ಇಲ್ಲ ಅಣ್ಣ.
ರೊಟ್ಟಿ ತಂದು ಫ್ಯಾಮಿಲಿ ಇದೆ, ಸಾಕು,
ಹ್ಞೂ ಅಣ್ಣ, ಪಲ್ಯ ಕಾಯಿ ಪಲ್ಯ ನಾನೇ ಮಾಡ್ಕೊಡ್ಬೇಕಾಗ್ತದೆ.
ಚೂರು ಕೊಡಿ ಅಣ್ಣ. ಅಜ್ಜಿ ಇದೆ,
ಇನ್ನೂರು ರೂಪಾಯಿ ಕೊಟ್ಟಿನಿ ಅಣ್ಣ.
ಹೊರಗಡೆ ಇದೆ, ಹಂಗಾಗಿ ಅಜ್ಜಿ ಹೊರಗಡೆ ತಿನ್ನಲ್ಲ, ಒಂಚೂರು ಕೊಟ್ಬಿಡು.
ಅದೇ ಅನ್ನ ಸಾಂಬಾರು ಇಡ್ಲಿ ಸಾಂಬಾರು. ಅಣ್ಣ, ಕಾಯಿ ಪಲ್ಯ ಇಲ್ಲ ಅಣ್ಣ, ಬೇಜಾರಾದ್ರೂ ಪರವಾಗಿಲ್ಲ.
ಕಾಯಿ ಪಲ್ಯ ಅಣ್ಣ, ಕಾಳು ಪಲ್ಯ ಇದೆಯಲ್ಲ, ಅದು ಶೇಂಗಾ ಪುಡಿ ಇದೆ, ಅಜ್ಜಿ ತಿನ್ನಲ್ಲ, ಸೊ ಹಂಗಾಗಿ ಬೇಕಾದ್ರೆ ನೀವು ಬಂದೇ ತೋರಿಸ್ಕೊಂಡೆ ತೋರಿಸ್ತೀನಿ.
ಫ್ರೆಂಡ್ಸ್, ಅನ್ನಾರ ಹತ್ರ ಇನ್ನೂರು ರೂಪಾಯಿ ಕೊಟ್ಟಿದ್ದೆ, ಟೀಗೆ ಹತ್ತು ರೂಪಾಯಿ ತಗೊಂಡು ನೂರ ತೊಂಬತ್ತು ರೂಪಾಯಿ ಚೇಂಜ್ ಕೊಟ್ಟರು.
tea ತಂತೀನಿ
ಈಗ tea ತನಕ ಹೋಗ್ತಿದ್ದೀನಿ. ಟೇಸ್ಟ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ tea ಕುಡ್ದಿಲ್ಲ, ಊಟ ಮಾಡಿದ್ದೀನಿ. ಆದರೆ ಈ ಬಸ್ ಸ್ಟ್ಯಾಂಡಾಗೆ ನಾವೆಲ್ಲರೂ ಊರಿಗೆ ಹೋಗ್ಬೇಕಾದ್ರೆ kadur ಬಸ್ ಸ್ಟ್ಯಾಂಡಿಗೆ ಅದು ಬಂದು ಹತ್ಬೇಕಲ್ಲ, ಊಟ ಮಾಡಿದ್ದೆ, ಊಟ ಎಲ್ಲ ಸೂಪರಾಗಿತ್ತು. tea ತಂದು ಕುಡ್ದಿಲ್ಲ, tea ನೋಡೋಣ ಇವತ್ತು ಟೇಸ್ಟ್ ಆಗಿರುತ್ತಂತ.
ಅಣ್ಣ.
ನಾನು ಹೇಳ್ದಂಗೆ ಬಂದೀನಿ, ಕುಡಿದ್ಬಿಟ್ಟು ಆ ಫೀಲ್ ತುಂಬ ಇಷ್ಟ ಫ್ರೆಂಡ್ಸ್, ನೈಟ್ ಹೊತ್ತು ಪಯಣ ಮಾಡಿ tea ಕುಡಿಯೋದಂದರೆ.
ಅಕ್ಕ tea, ಅಕ್ಕ tea ಕೊಡಿ ಅಕ್ಕ.
ಫ್ರೆಂಡ್ಸ್, ಹೇಳ್ದಂಗೆ tea ತಂಡೀನಿ, ಈಗ ಕುಡಿದ್ಬಿಟ್ಟು ಮನೆಗೆ ಹೋಗ್ತೀನಿ. tea ಚೆನ್ನಾಗಿದೆ, ಹತ್ತು ರೂಪಾಯಿ ಕೊಡ್ಬೋದು, ಚೆನ್ನಾಗಿದೆ tea. ಊಟ ಮಾಡ್ತವ್ರೆ.
tea ಕುಡ್ದಾಯ್ತು, ಬಸ್ ಸ್ಟ್ಯಾಂಡಿಗೆ ಬಂದಾಯಿತು, tea ಕುಡ್ದಾಯ್ತು. ಈಗ ಮನೆಗೆ ಹೋಗಿ ಸೇರ್ತೀನಿ ಫ್ರೆಂಡ್ಸ್. ನೀವು ಅಷ್ಟೇ, ಆದರೆ ಧೈರ್ಯ ಮಾಡ್ಕೊಂಡು ಹೋಗಿ. ಮತ್ತು ಯಾವುದೇ ವಿಷಯಕ್ಕಾಗಲಿ ರನ್ನಿಂಗಲ್ಲಿ ಫೋನ್ ಮಾತಾಡೋಕೆ ಹೋಗಬೇಡಿ ಫ್ರೆಂಡ್ಸ್. ಯಾವುದಕ್ಕಾರಾಗಲಿ ನಿಧಾನವಾಗಿ ಚಲಿಸಿ. ಮತ್ತು ರನ್ನಿಂಗಲ್ಲಿ ಫೋನ್ ಮಾತಾಡೋದು ಇದೆಲ್ಲ ಬಿಡು ಬಿಡಬೇಕು. ಬಸ್ ಸ್ಟ್ಯಾಂಡ್ಗಳಾಗ ಎ ಟಿ ಎಮ್ ಆಗಿದೆ ನೋಡಿ. ಎಲ್ಲಿ ನೀವು ಯಾವಾಗ ಬೇಕಾದ್ರೂ ದುಡ್ಡು ತಗೊಬೋದು ಫ್ರೆಂಡ್ಸ್. ಎಮರ್ಜೆನ್ಸಿ ದುಡ್ಡು ತಂದಿಲ್ಲ, ಫ್ಯಾಮಿಲಿ ಫ್ರೆಂಡ್ಸು ಯಾರೇ ನಿಮ್ಮ ಜೊತೆಗೆ ಬರಲಿ, ಅವ್ರಿಗೆ ದುಡ್ಡು ತಕ್ಕೊಡ್ಬೋದು ಮತ್ತು ಆಮೇಲೆ ಇಸ್ಕೊಬೋದು. ನೀವು ಹಂಗೆ ತಗೊಂಡು ಹೋಗ್ಬೋದು ಎಲ್ಲಿಗಾದರೂ ಅಷ್ಟೇ. ನೈಟ್ ಹೊತ್ತು ನೀವು ಬಂದು ಬಸ್ ಸ್ಟ್ಯಾಂಡಲ್ಲಿ tea ಕುಡಿಯುವ ಅನುಭವ ಇದ್ದರೆ ತಿಳಿಸಿ. ಮತ್ತೆ ಒಬ್ರೊಬ್ಬರೇ ಹೋಗಬೇಡಿ, ಯಾಕೆಂದರೆ ಒಂದು ಮನೆ ಮಕ್ಕಳು ತುಂಬ ಕಷ್ಟ. ನಾನು ಒಂದು ಮನೆ ಹುಡುಗ, ಯಾಕೆಂದರೆ ನನ್ನ ಆಸೆ ಇದು. ಮತ್ತು ನೈಟ್ ಹೊತ್ತು ನೀವು ಬಸ್ ಸ್ಟ್ಯಾಂಡಲ್ಲಿ ಎಲ್ಲರೂ ಪಯಣ ಮಾಡ್ಬೇಕಾದ್ರೆ ಕುಡ್ದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಗಾಡಿ ಓಡಿಸುವಾಗ, ಬೈಕ್ ಓಡಿಸುವಾಗಲಿ, ಯಾವುದೇ ವೆಹಿಕಲ್ ಡಿಪಾರ್ಟ್ಮೆಂಟ್ ಆಗಲಿ, ಫೋನ್ ಮಾತಾಡೋಕೆ ಹೋಗ್ಬೇಡಿ. ಒಂದು ಐದು ನಿಮಿಷ ಎರಡು ನಿಮಿಷ ನಿಂತು ಆಮೇಲೆ ಮಾಡ್ತೀನಂತ ಹೇಳಿ ತಿಳಿಸಿ. ಏಕೆಂದರೆ ಕೆಲವು ಟೈಮ್ ಏನಾರು ಆಪತ್ತಾದರೆ ತುಂಬ ಕಷ್ಟ. ಏಕೆಂದರೆ ಒಂದು ಮನೆ ಮಕ್ಕಳು ಮತ್ತು ಮನೆಗೆ ತುಂಬ ಕಷ್ಟ ಇರುತ್ತೆ. ಆ ಟೈಮಲ್ಲಿ ನಮ್ಗೆ ಆಚಾರ ಕೆಟ್ಟಿದ್ದು ಏನು ಬೇಕಾದ್ರೂ ಆಗ್ಬೋದು. ನೀವು ಅಷ್ಟೇ ಫ್ರೆಂಡ್ಸ್, ಇದೇ ನನ್ನ ಆಸೆ. ಎಲ್ಲರೂ ಹೋಗ್ಬೇಕಾದ್ರೂ ನಿಧಾನಕ್ಕೆ ಹೋಗಿ, ಸರಿನಾ ಫ್ರೆಂಡ್ಸ್? ಓಕೆ, ಧನ್ಯವಾದ. Thank you, bye bye friends. Next ವೀಡಿಯೋದಲ್ಲಿ ಮೀಟ್ ಮಾಡೋಣ. ಓಕೆ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜೀರೋ ಲೈಫ್ ಚಾನಲಿಗೆ. ನಿಮ್ಮ ಆಶೀರ್ವಾದ ಎಂದೂ ಇರಲಿ. ಓಕೆ, thank you friends, ಧನ್ಯವಾದ.